ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ 87ನೇ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋಲಿ ನಾವು ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ನ ಪ್ಯಾಸಿವ್ ವಾಯ್ಸ್ ವಾಕ್ಯಗಳನ್ನು ರಚಿಸುವುದು ಹೇಗೆ ಅನ್ನೋದನ್ನು ಕಲಿಯೋಣ, ಸರಿನಾ?
ಮೊದಲಿಗೆ ಸ್ಟ್ರಕ್ಚರ್. ಪಾಸಿಟಿವ್ ವಾಕ್ಯ ಮಾಡಲಿಕ್ಕೆ ಮೊದಲು ಆಬ್ಜೆಕ್ಟ್ ಬರಬೇಕು, ಆಮೇಲೆ ಹ್ಯಾಸ್ ಬೀನ್ ಬರಬೇಕು ಅಥವಾ have been ಬರಬೇಕು, ಆಮೇಲೆ ವರ್ಬಿನ ಮೂರನೇ ರೂಪ ಬರಬೇಕು. ಉದಾಹರಣೆಗೆ, "Her necklace has been stolen" ಅಂದರೆ ಆಕೆಯ ನೆಕ್ಲೆಸ್ ಕಳ್ಳತನವಾಗಿದೆ ಅಂತ. ಇಲ್ಲಿ ಹರ್ ನೆಕ್ಲೆಸ್ ಆಬ್ಜೆಕ್ಟ್ ಬಂತು, ಆಮೇಲೆ ಹ್ಯಾಸ್ ಬೀನ್ ಬಂತು. ಹ್ಯಾಸ್ ಬೀನ್ ಯಾಕೆ ಬಂತು? ಯಾಕಂದರೆ ಇದು ಏಕವಚನ, ಅದಕ್ಕೆ, ಆಯಿತಾ? ಆಮೇಲೆ ಸ್ಟೋಲನ್ ವರ್ಬಿನ ಮೂರನೇ ರೂಪ ಬಂತು, ಸರಿನಾ? ನೆಕ್ಸ್ಟ್ ನೆಗೆಟಿವ್ ವಾಕ್ಯ ಮಾಡಲಿಕ್ಕೆ ಮೊದಲು ಆಬ್ಜೆಕ್ಟ್ ಬರಬೇಕು, ಆಮೇಲೆ ಹ್ಯಾಸ್ not been ಬರಬೇಕು ಅಥವಾ have not been ಬರಬೇಕು, ಆಮೇಲೆ ವರ್ಬಿನ ಮೂರನೇ ರೂಪ ಬರಬೇಕು. ಉದಾಹರಣೆಗೆ, "Her necklace has not been stolen", ಆಕೆಯ ನೆಕ್ಲೆಸ್ ಕಳ್ಳತನವಾಗಿಲ್ಲ ಅಂತ, ಸರಿನಾ? ಹರ್ ನೆಕ್ಲೆಸ್ ಆಬ್ಜೆಕ್ಟ್ ಇಲ್ಲಿ, ಆಮೇಲೆ ಹ್ಯಾಸ್ not been ಬಂದಿದೆ, ಆಮೇಲೆ ವರ್ಬಿನ ಮೂರನೇ ರೂಪ ಬಂದಿದೆ, ಸರಿನಾ? ನೆಕ್ಸ್ಟ್ ಪ್ರಶ್ನೆ ಮಾಡಲಿಕ್ಕೆ ಮೊದಲು ಹ್ಯಾಸ್ ಅಥವಾ ಹ್ಯಾವ್ ಬರಬೇಕು, ಆಮೇಲೆ ಆಬ್ಜೆಕ್ಟ್ ಬರಬೇಕು, ಆಮೇಲೆ ಬೀನ್ ಬರಬೇಕು, ಆಮೇಲೆ ವರ್ಬಿನ ಮೂರನೇ ರೂಪ ಬರಬೇಕು. ಉದಾಹರಣೆಗೆ, "Has her necklace been stolen?" ಅಂದರೆ ಆಕೆಯ ನೆಕ್ಲೆಸ್ ಕಳ್ಳತನವಾಗಿದೆಯೇ ಅಂತ, ಸರಿನಾ? ಹ್ಯಾಸ್ ಬಂತು, ಹರ್ ನೆಕ್ಲೆಸ್ ಬಂತು, ಆಬ್ಜೆಕ್ಟ್ ಬಂತು, ಬೀನ್ ಬಂತು, ವರ್ಬಿನ ಮೂರನೇ ರೂಪ ಬಂತು. ನೆಕ್ಸ್ಟ್ ನಕಾರಾತ್ಮಕ ಪ್ರಶ್ನೆ ಮಾಡಲಿಕ್ಕೆ ಮೊದಲು ಹ್ಯಾಸ್ ಅಥವಾ ಹ್ಯಾವ್ ಬರಬೇಕು, ಆಮೇಲೆ ಆಬ್ಜೆಕ್ಟ್ ಬರಬೇಕು, ಆಮೇಲೆ not been ಬರಬೇಕು, ಆಮೇಲೆ ವರ್ಬಿನ ಮೂರನೇ ರೂಪ ಬರಬೇಕು. ಉದಾಹರಣೆಗೆ, "Has her necklace not been stolen?" ಅಂತ. ಮೊದಲು ಹ್ಯಾಸ್ ಬಂತು, ಆಮೇಲೆ ಆಬ್ಜೆಕ್ಟ್ ಬಂತು, ಆಮೇಲೆ not been ಬಂತು, ಆಮೇಲೆ ವರ್ಬಿನ ಮೂರನೇ ರೂಪ ಬಂತು. ಅಂದರೆ ಆಕೆಯ ನೆಕ್ಲೆಸ್ ಕಳ್ಳತನವಾಗಿಲ್ಲವೇ ಅಂತ, ಸರಿನಾ? ಈಗ ಹ್ಯಾಸ್ ಬೀನ್ ಅಥವಾ have been ಬಂದು ವರ್ಬಿನ ಮೂರನೇ ರೂಪ ಬಂದರೆ ಕನ್ನಡದಲ್ಲಿ ಲ್ಪಟ್ಟಿದೆ ಬಂದಾಗ ಆಗ್ತದೆ, ಸರಿನಾ? ಉದಾಹರಣೆಗೆ, "I have bought a new car" ಅಂದರೆ ನಾನು ಹೊಸ ಕಾರು ಖರೀದಿಸಿದ್ದೇನೆ ಅಂತ. ಇದು ಆಕ್ಟಿವ್ ವಾಯ್ಸ್. ಇದನ್ನು ಪ್ಯಾಸಿವ್ ವಾಯ್ಸಿಗೆ ಚೇಂಜ್ ಮಾಡಿದರೆ "A new car has been bought by me" ಅಂತ ಆಗ್ತದೆ.
ಇಲ್ಲಿರುವ ಆಬ್ಜೆಕ್ಟ್ ಇಲ್ಲಿ ಬಂತು, ಆಮೇಲೆ ಹ್ಯಾಸ್ ಬೀನ್ ಬಂತು, ಆಮೇಲೆ ಬಾಟ್ ಬಂತು, ಬೈ ಮೀ ಬಂತು. ಆಯಿತಾ? ಅಂದರೆ ನನ್ನಿಂದ ಹೊಸ ಕಾರು ಖರೀದಿಸಲ್ಪಟ್ಟಿದೆ ಅಂತ, ಲ್ಪಟ್ಟಿದೆ ಬಂತು, ಸರಿನಾ? ಆದರೆ ನಾವು ಸಾಮಾನ್ಯವಾಗಿ ಹೀಗೆ ಹೇಳುವುದಿಲ್ಲ ಮಾತನಾಡುವಾಗ. ನಾವೇನು ಹೇಳ್ತೇವೆ? ನನ್ನಿಂದ ಹೊಸ ಕಾರು ಖರೀದಿಸಲಾಗಿದೆ ಅಂತೇಳಿ ಹೇಳ್ತೇವೆ. ಈ ಥರ ಕೂಡ ಹೇಳುವುದಿಲ್ಲ. ಹೊಸ ಕಾರು ಖರೀದಿಸಿದ್ದೇನೆ ಅಂತೇಳಿ ನಾವು ಸಾಮಾನ್ಯವಾಗಿ ಆಕ್ಟಿವ್ ವಾಯ್ಸ್ನಲ್ಲಿ ಹೇಳ್ತೇವೆ ಅಲ್ವಾ? ಆದರೆ ಇದೊಂದು ಉದಾಹರಣೆ ಅಷ್ಟೇ. ಲ್ಪಟ್ಟಿದೆ ಬದಲು ಲಾಗಿದೆ ಅಂತೇಳಿ ಹೇಳ್ತೇವೆ. ಇನ್ನೊಂದು ಉದಾಹರಣೆ, Many books have been written by me, ಅಂದರೆ ಬೈ ಹಿಮ್, ಮೀ ಅಲ್ಲ ಬೈ ಹಿಮ್, ಅವರಿಂದ ಅನೇಕ ಪುಸ್ತಕಗಳು ಬರೆಯಲ್ಪಟ್ಟಿದೆ ಅಂತ ಹೇಳಿ. ಲ್ಪಟ್ಟಿದೆ ಬಳಸಿ ಹೇಳುವುದಿಲ್ಲ ನಾವು ಅವರಿಂದ ಅನೇಕ ಪುಸ್ತಕಗಳು ಬರೆಯಲಾಗಿದೆ ಅಂತೇಳಿ ಹೇಳ್ತೇವೆ, ಸರಿನಾ? ಲ್ಪಟ್ಟಿದೆ ಅನ್ನೋದು ಬರ್ತದೆ, ಆದರೆ ನಾವು ಸಾಮಾನ್ಯವಾಗಿ ಲಾಗಿದೆ ಅನ್ನೋದನ್ನು ಬಳಸ್ಕೊಂಡು ಮಾತನಾಡ್ತೇವೆ, ಸರಿನಾ? ಬನ್ನಿ ಇನ್ನೊಂದಷ್ಟು ಉದಾಹರಣೆಗಳನ್ನು ನೋಡೋಣ. ಆಕ್ಟಿವ್ ವಾಯ್ಸ್ನಲ್ಲಿ ಹ್ಯಾವ್ ಹಾಗೂ ಹ್ಯಾಸ್ ಬಂದು ವರ್ಬಿನ ಮೂರನೇ ರೂಪ ಬಂದರೆ ಅದು ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್, ಆಯಿತಾ? ಆಕ್ಟಿವ್ ವಾಯ್ಸ್ನಲ್ಲಿ have has ಬಂದು ವರ್ಬಿನ ಮೂರನೇ ರೂಪ ಬಂದರೆ ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್. ಇದನ್ನು ಪ್ಯಾಸಿವ್ ವಾಯ್ಸಿಗೆ ಬದಲಾಯಿಸಬೇಕಿದ್ರೆ ಈ ಹ್ಯಾವ್ ಮತ್ತು ಹ್ಯಾಸ್ ಉಂಟಲ್ಲ, ಅದರ ಜೊತೆ ಬೀನ್ ಬರ್ತದೆ. ಬಳಸುವಂಥದ್ದು ವರ್ಬಿನ ಮೂರನೇ ರೂಪವನ್ನೇ, ಇಲ್ಲೂ ಕೂಡ ಇಲ್ಲೂ ಕೂಡ, ಸರಿನಾ? ಉದಾಹರಣೆಗಳನ್ನು ನೋಡೋಣ. I have completed the task. The task has been completed by me. ಇಲ್ಲಿ ನೋಡಿ, I have completed the task, active voice. The task has been completed by me, passive voice. ಇಲ್ಲಿ ಹ್ಯಾವ್ ಬಂತು, ಹ್ಯಾವ್ ಬಂತು, ವರ್ಬಿನ ಮೂರನೇ ರೂಪ ಬಂತು, ಇಲ್ಲಿ ಬಂತು. ಇಲ್ಲಿ ಹ್ಯಾಸ್ ಬೀನ್ ಬಂತು, ಹ್ಯಾಸ್ ಬೀನ್ ಬಂತು, ವರ್ಬಿನ ಮೂರನೇ ರೂಪ ಬಂತು, ಸರಿನಾ? ಇಲ್ಲಿ ಹ್ಯಾವ್ ಅನ್ನುವಂಥದ್ದು ಐ ಬಂದಿದೆ, ಅದಕ್ಕೋಸ್ಕರ ಹ್ಯಾವ್ ಬಂದಿದೆ. ಇಲ್ಲಿ ಹ್ಯಾಸ್ ಬೀನ್ ಅನ್ನುವಂಥದ್ದು the task ಅಂತ ಬಂದಿದೆ, ಅದಕ್ಕೆ ತಕ್ಕನಾಗಿ ಬಂದಿದೆ. ಇಲ್ಲಿ ಹ್ಯಾವ್ ಬಂತ ಹೇಳಿ ಇಲ್ಲಿ have been ಬರಬೇಕಂತಿಲ್ಲ. ಇಲ್ಲಿ ಏನು ಬರ್ತದೆ ಅದಕ್ಕೆ ತಕ್ಕನಾಗೆ ಇಲ್ಲಿ have been ಅಥವಾ ಹ್ಯಾಸ್ ಬೀನ್ ಬರ್ತದೆ, ಸರಿನಾ? ಇನ್ನೊಂದು ಉದಾಹರಣೆ, They have paid the tax, active voice. The tax has been paid by them, passive voice. ಇಲ್ಲಿ ನೋಡಿ, ದೇಗೆ ತಕ್ಕನಾಗಿ ಹ್ಯಾವ್ ಬಂದಿದೆ, ಇಲ್ಲಿ ದ ಟ್ಯಾಕ್ಸಿಗೆ ತಕ್ಕನಾಗಿ ಹ್ಯಾಸ್ ಬೀನ್ ಬಂದಿದೆ.
ಸರಿನಾ? Next, my friends have cleaned my room. My room has been cleaned by my friends. ಇಲ್ಲಿ ಮೈ ಫ್ರೆಂಡ್ಸಿಗೆ ತಕ್ಕನಾಗಿ ಹ್ಯಾವ್ ಬಂದಿದೆ, ಇಲ್ಲಿ ಮೈ ರೂಮಿಗೆ ತಕ್ಕನಾಗಿ ಹ್ಯಾಸ್ ಬೀನ್ ಬಂದಿದೆ. ಕೆಂಪಲ್ಲಿರುವಂಥದ್ದು ಆಕ್ಟಿವ್ ವಾಯ್ಸ್, ಕಪ್ಪಲ್ಲಿರುವಂಥದ್ದು ಪ್ಯಾಸಿವ್ ವಾಯ್ಸ್. ಸರಿನಾ? ಇನ್ನೊಂದು ಉದಾಹರಣೆ, she has already seen that picture. That picture has already been seen by her. ಇಲ್ಲಿ ನೋಡಿ, ಆಲ್ರೆಡಿ ಅಂದರೆ ಆಗಲೇ ಅನ್ನುವುದು, ಆಗಲೇ ಅನ್ನುವ ಅರ್ಥ ಇದು ಬಂದಿದೆ. She has seen ಅಂದರೆ ನೋಡಿ ಆಗಿದೆ ಅಂತ ಹೇಳಿ, ಅದರ ಮಧ್ಯೆ ಆಲ್ರೆಡಿ ಬಂದಿದೆ ಅಂದರೆ ಈಗಾಗಲೇ ಅನ್ನುವ ಅರ್ಥ ಅಷ್ಟೇ. ಇಲ್ಲಿ that picture has already been seen by her, has ಮತ್ತು ಬೀನ್ ನಡುವೆ ಆಲ್ರೆಡಿ ಬಂತಷ್ಟೆ. ಸರಿನಾ? ಇಲ್ಲಿ ಹ್ಯಾಸ್ ಬಂದದ್ದು ಶೀಗೆ ತಕ್ಕನಾಗೆ, ಇಲ್ಲಿ ಹ್ಯಾಸ್ ಬೀನ್ ಬಂದದ್ದು ಪಿಕ್ಚರ್ನ ತಕ್ಕನಾಗೆ, ದ್ಯಾಟ್ ಪಿಕ್ಚರ್ನ ತಕ್ಕನಾಗೆ. ಸರಿನಾ? ಇನ್ನೊಂದಷ್ಟು ಉದಾಹರಣೆಗಳು ನೋಡೋಣ. ಎಡಗಡೆಯಲ್ಲಿ ಆಕ್ಟಿವ್ ವಾಯ್ಸ್, ಬಲಗಡೆಯಲ್ಲಿ passive voice. Ravi has played cricket. Cricket has been played by Ravi. He has played cricket. Cricket has been played by him. She has played cricket. Cricket has been played by her. They have played cricket. Cricket has been played by them. We have played cricket. Cricket has been played by us. I have played cricket. Cricket has been played by me. I have played cricket and football. Football and cricket have been played by me. I have played, ಇದಕ್ಕೆ ಪ್ಯಾಸಿವ್ ವಾಯ್ಸ್ ಇಲ್ಲ, ಯಾಕಂದ್ರೆ ಆಬ್ಜೆಕ್ಟ್ ಇಲ್ಲ. ಆಯ್ತಾ? ಇಲ್ಲಿ ಎಲ್ಲ ಕಡೆ ಹ್ಯಾಸ್ ಬಂದಿದೆ, ಯಾಕಂದ್ರೆ ಕ್ರಿಕೆಟ್ ಬಂದಿದೆ ಒಂದೇ. ಆಯ್ತಾ? ಇಲ್ಲಿ ಫುಟ್ಬಾಲ್ ಆ್ಯಂಡ್ ಕ್ರಿಕೆಟ್ ಎರಡು ಬಂದಿದೆ, ಹಾಗಾಗಿ ಹ್ಯಾವ್ ಬಂದಿದೆ. ಸರಿನಾ? ಈಗ ನಾವು ಹಲವಾರು ಪ್ಯಾಸಿವ್ ವಾಯ್ಸ್ ವಾಕ್ಯಗಳನ್ನು ನೋಡೋಣ. ಆಯ್ತಾ? The work has been done ಅಂದರೆ ಕೆಲಸ ಮಾಡಲಾಗಿದೆ, ಕೆಲಸ ಮುಗಿದಿದೆ ಅಂತ. The work has been done, ಕೆಲಸ ಮಾಡಲಾಗಿದೆ. Next, your video has been shared ಅಂದರೆ ನಿಮ್ಮ ವಿಡಿಯೋವನ್ನು ಹಂಚಲಾಗಿದೆ ಅಥವಾ ಶೇರ್ ಮಾಡಲಾಗಿದೆ ಅಂತ. ಆಯ್ತಾ? ಇಲ್ಲೆಲ್ಲೂ ನೋಡಿ ಬೈ ಯಾರು ಅಂತಿಲ್ಲ, ಯಾರಿಂದ ಅಂತ ಇಲ್ಲ. ಸಾಮಾನ್ಯವಾಗಿ ಪ್ಯಾಸಿವ್ ವಾಕ್ಯವನ್ನು ನಾವು ಮಾಡುವಾಗ ಯಾರಿಂದ ಅಂತ ಹೇಳುವುದಿಲ್ಲ, ಹೇಳಿದರೆ ತಪ್ಪಿಲ್ಲ, ಆದರೆ ಹೇಳುವುದಿಲ್ಲ ಅಷ್ಟೇ. ಆಯ್ತಾ? Your video has been shared, ನಿಮ್ಮ ವಿಡಿಯೋವನ್ನು ಹಂಚಲಾಗಿದೆ, ಶೇರ್ ಮಾಡಲಾಗಿದೆ.
This road has not been repaired yet ಅಂದರೆ ಈ ರಸ್ತೆಯ ದುರಸ್ತಿ ಇನ್ನೂ ಮಾಡಲಾಗಿಲ್ಲ ಅಂತ. This road object, has not been negative, repaired ವರ್ಬಿನ ಮೂರನೇ ರೂಪ, ಯೆಟ್, ಯೆಟ್ ಅಂದರೆ ಇನ್ನೂ ಅಂತ. ಆಯ್ತಾ? Next, the clothes have not been ironed. ಬಟ್ಟೆಗಳಿಗೆ ಇಸ್ತ್ರಿ ಮಾಡಲಾಗಿಲ್ಲ. The clothes have not been ironed. ಬಟ್ಟೆಗಳಿಗೆ ಇಸ್ತ್ರಿ ಮಾಡಲಾಗಿಲ್ಲ. Next, has her house been sold? ಅಂದರೆ ಆಕೆಯ ಮನೆ ಮಾರಾಟವಾಗಿದೆಯೇ ಪ್ರಶ್ನೆ. ಮೊದಲು ಹ್ಯಾಸ್ ಬಂತು, ಆಮೇಲೆ ಹರ್ ಹೌಸ್, ಹರ್ ಹೌಸ್ ಅನ್ನುವಂಥದ್ದು ಆಬ್ಜೆಕ್ಟ್, ಆಮೇಲೆ ಬೀನ್ ಬಂತು, ಆಮೇಲೆ ಸೋಲ್ಡ್ ಬಂತು. ಸೆಲ್ಲಿನ ಮೂರನೇ ರೂಪ ಸೋಲ್ಡ್. ಇದು ಪ್ರಶ್ನೆ, ಸರಿನಾ? Next, has the meeting been postponed? ಸಭೆಯನ್ನು ಮುಂದೂಡಲಾಗಿದೆಯೇ ಪ್ರಶ್ನೆ. ಮೊದಲು ಹ್ಯಾಸ್ ಬಂತು, ಆಮೇಲೆ the meeting ಬಂತು, ಆಮೇಲೆ ಬೀನ್ ಬಂತು, ಆಮೇಲೆ ಪೋಸ್ಟ್ಪೋನ್ಡ್ ಬಂತು. ಸಭೆಯನ್ನು ಮುಂದೂಡಲಾಗಿದೆಯೇ? Next, has the snake not been killed? ನಕಾರಾತ್ಮಕ ಪ್ರಶ್ನೆ. ಮೊದಲು ಹ್ಯಾಸ್ ಬಂತು, ಆಮೇಲೆ the snake, snake ಏನಿದು? The snake object, ಆಮೇಲೆ not been ಬಂತು, ಆಮೇಲೆ ಕಿಲ್ಲಿನ ಮೂರನೇ ರೂಪ ಕಿಲ್ಡ್ ಬಂತು. ಅಂದರೆ ಹಾವನ್ನು ಕೊಲ್ಲಲಾಗಿಲ್ಲವೇ ಅಂತ. ಆಯ್ತಾ? Next, why have people been betrayed by the government? ಸರ್ಕಾರದಿಂದ ಜನರಿಗೆ ದ್ರೋಹ ಏಕೆ ಮಾಡಲಾಗಿದೆ ಅಂತ ಪ್ರಶ್ನೆ. WH ಪ್ರಶ್ನಾರ್ಥಕ ಪ್ರಶ್ನೆ. ವೈ ಬಂತು, ಆಮೇಲೆ have people been ಬಂತು, ಆಮೇಲೆ ವರ್ಬಿನ ಮೂರನೇ ರೂಪ ಬಂತು. ಆಯ್ತಾ? Next, what has been drawn on the wall? ಗೋಡೆಯ ಮೇಲೆ ಏನನ್ನು ಚಿತ್ರಿಸಲಾಗಿದೆ? ಏನು ಅಥವಾ ಏನನ್ನು ಚಿತ್ರಿಸಲಾಗಿದೆ? WH ಪ್ರಶ್ನಾರ್ಥಕ. What has been drawn on the wall ಅಂದರೆ ಗೋಡೆಯ ಮೇಲೆ ಏನು ಚಿತ್ರಿಸಲಾಗಿದೆ ಅಂತ. ಸರಿನಾ? Next, who has been hired for the job? ಅಂದರೆ ಕೆಲಸಕ್ಕೆ ಯಾರನ್ನು ನೇಮಿಸಲಾಗಿದೆ ಅಂತ. WH ಪ್ರಶ್ನಾರ್ಥಕ. Who has been hired, ಹೈಯರ್ನ ಮೂರನೇ ರೂಪ ಹೈಯರ್ಡ್, ಅಂದರೆ ಕೆಲಸಕ್ಕೆ ಯಾರನ್ನು ನೇಮಿಸಲಾಗಿದೆ ಅಂತ ಹೇಳಿ. ಸರಿನಾ? ಈಗ simple present tense, simple past tense, simple future tense, present perfect tense ಇವುಗಳನ್ನು ಯಾವ ಯಾವಾಗ ಬಳಸಬೇಕು ಅನ್ನೋದನ್ನು ನಾನು ಹೇಳಿಕೊಟ್ಟಾಗಿದೆ ಅಲ್ವಾ? ಅದೇ ಅರ್ಥದಲ್ಲಿ ನಾವು ಪ್ಯಾಸಿವ್ ವಾಯ್ಸನ್ನು ಬಳಸ್ತೇವೆ. ಸರಿನಾ? ನಿಮಗೆ ಡೌಟ್ ಬರ್ಬೋದು ಯಾವಾಗ ಇದನ್ನು ಬಳಸಬೇಕು ಅಂತ. ನೀವು ಪ್ರೆಸೆಂಟ್ ಪರ್ಫೆಕ್ಟ್ನ ಆಕ್ಟಿವ್ ವಾಯ್ಸ್ ಯಾವಾಗ ಬಳಸ್ತೀರಿ, ಯಾವ್ಯಾವ ಸಂದರ್ಭಗಳಲ್ಲಿ ಬಳಸ್ತೀರಿ, ಅಲ್ಲಿ ನೀವು ಪ್ಯಾಸಿವ್ ವಾಯ್ಸನ್ನು ಬಳಸ್ಬೋದು. ಅಂದರೆ ಈಗ what has been drawn on the wall ಅಂದರೆ ಗೋಡೆಯ ಮೇಲೆ ಏನು ಚಿತ್ರಿಸಲಾಗಿದೆ ಅಂತ. ಅಂದರೆ ಅರ್ಥ ಏನು? ಮುಂಚೆ ನಡೆದ ಕ್ರಿಯೆಗೆ ಹಾಗೂ ಈಗಿನ ಸಮಯಕ್ಕೆ ಏನೋ ಒಂದು ಸಂಬಂಧ ಉಂಟು. ಅಂದರೆ ಗೋಡೆ ಮೇಲೆ ಚಿತ್ರ ಬಿಡಿಸಿದ್ದಾರೆ, ಅದು ಈಗಲೂ ಕೂಡ ಉಂಟು, ಅಂದರೆ ಈಗಕ್ಕೆ ಸಂಬಂಧ ಉಂಟು. ಹೀಗೆ ಈಗ ಪ್ರೆಸೆಂಟಿಗೆ ಸಂಬಂಧ ಇರುವಂಥದ್ದನ್ನು ಕೇಳಬೇಕಿದ್ರೆ ನಾವು ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸನ್ನು ಬಳಸ್ತೇವೆ ಅಂತ ನಿಮ್ಗೆ ಗೊತ್ತುಂಟು ಅಲ್ವಾ? ಹಾಗೆ ಪ್ಯಾಸಿವ್ ಕೂಡ. Has the snake not been killed ಅಂದರೆ ಹಾವನ್ನು ಕೊಲ್ಲಲಾಗ್ಲಿಲ್ವೇ, ಅಂದರೆ ಹಾವನ್ನು ಕೊಲ್ಲಿಲ್ವ, ಇನ್ನೂ ಜೀವಂತ ಉಂಟಾ, ಈಗ ಕೂಡ ಅದು ಜೀವಂತ ಉಂಟಾ ಅನ್ನುವ ಅರ್ಥದಲ್ಲಿ ಕೇಳುವಂಥದ್ದು, ಸರಿನಾ? ಅಂದರೆ ಪ್ರೆಸೆಂಟಿಗೆ ಏನೋ ಸಂಬಂಧ ಉಂಟು, ಹೀಗಿದ್ದಾಗ ನಾವು ಕೇಳ್ತೇವೆ, ಹೇಳ್ತೇವೆ, ಆಯ್ತಾ?
ಸರಿ, ನಾನು ಹೇಳ್ಕೊಟ್ಟಿದ್ದೆಲ್ಲ ನಿಮಗೆ ಅರ್ಥ ಆಗಿದೆ ಅಂದುಕೊಂಡು ಈ ಒಂದು ಎಕ್ಸಸೈಸನ್ನು ಕೊಡ್ತಾ ಇದ್ದೇನೆ. ಈ 5 ವಾಕ್ಯಗಳನ್ನು ಮೊದಲಿಗೆ ಕನ್ನಡಕ್ಕೆ ಅನುವಾದ ಮಾಡಿ, ಆಮೇಲೆ ಈ 5 ವಾಕ್ಯಗಳನ್ನು ಪ್ಯಾಸಿವ್ ವಾಯ್ಸಿಗೆ ಅನುವಾದ ಮಾಡಿ, ಅವುಗಳನ್ನೂ ಕೂಡ ಕನ್ನಡಕ್ಕೆ ಅನುವಾದ ಮಾಡಿ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ, ಸರಿನಾ? ಇನ್ನೊಂದು 5 ಸೆಕೆಂಡ್ನಲ್ಲಿ ಇವುಗಳ ಉತ್ತರಗಳನ್ನು ನಾನು ನಿಮಗೆ ಇಲ್ಲಿ ತೋರಿಸ್ತೇನೆ. ಇವು ಉತ್ತರಗಳು, ಸರಿನಾ?